ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ಅವರ ಕೊಡುಗೆ ಅಪಾರವಾಗಿದ್ದು, ಅವರ ಒಂದು ಸಹಕಾರದಿಂದ ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಮ್ಮ ಸಮುದಾಯ ಭವನ ನಿರ್ಮಾಣವಾಗಿದೆ ಎಂದು ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಬೂರಗಮಡುಗು ನರಸಿಂಹಪ್ಪ ತಿಳಿಸಿದ್ದಾರೆ. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ವಾಲ್ಮೀಕಿ ನಾಯಕ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏರ್ಪಡಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ 12ರಂದು ಮೂರು ಮಹತ್ವದ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ನಮ್ಮ ಸಮುದಾಯದ ವಾಲ್ಮೀಕಿ ಭವನ ಉದ್ಘಾಟನೆ, ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಪ್ರತಿಭಾ ಪುರಸ್ಕಾರ ಇವೆಲ್ಲವೂ ಒಂದೇ ಸಂದರ್ಭದಲ್ಲಿ ನಡೆಯುತ್ತಿರುವುದು ನಮಗೆ ಸಂತಸದ ವಿಷಯವಾಗಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿರವರ ಸಹಕಾರದಿಂದ ಸುಮಾರು 4.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದ್ದೂರಿಯಾಗಿ ನಿರ್ಮಾಣವಾಗಿರುವ ವಾಲ್ಮೀಕಿ ಸಮುದಾಯ ಭವನ ಉದ್ಘಾಟನೆಗೆ ಸಜ್ಜಾಗಿದ್ದು, ನೂತನ ಭವನವನ್ನು ಮಾನ್ಯ ಶಾಸಕರು ಹಾಗೂ ವಾಲ್ಮೀಕಿ ಮಹಾಸಂಸ್ಥಾನದ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮಿ ರವರ ಅಮೃತ ಹಸ್ತದಿಂದ ಲೋಕಾರ್ಪಣೆಯಾಗಲಿದ್ದು, ನಮ್ಮ ಬೇಡಿಕೆಯಂತೆ ಸಮುದಾಯ ಭವನದ ಹಿಂಭಾಗದಲ್ಲಿ ವಾಲ್ಮೀಕಿ ದೇವಾಲಯಕ್ಕೆ ಸುಮಾರು 2 ಕೋಟಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಸಹ ನೆರವೇರಲಿದೆ. ಹಾಗಾಗಿ ನಮ್ಮ ಬಾಗೇಪಲ್ಲಿ ತಾಲೂಕಿನ ಸಮಸ್ತ ವಾಲ್ಮೀಕಿ ಸಮುದಾಯದ ಬಂಧುಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದರು.
ರಾಜನಲ್ಲಿ ಸ್ವಾಮೀಜಿಗಳಾದಂಥ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರು ಆ ಉದ್ಘಾಟನೆಗೆ ಬರಬೇಕು, ಅವರ ಒಂದು ಇವರ ಕೈಯಿಂದಲೇ ಅದು ಉದ್ಘಾಟನೆ ಮಾಡಿಸ್ಬೇಕು ಅಂತ ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳು ಹಾಗೆ ನಮ್ಮ ಜನಪ್ರಿಯ ಶಾಸಕರಾದ ಎಸ್.ಎನ್. ಸುಬ್ಬಾರೆಡ್ಡಿ ಅವರ ಒಂದು ಸಂಯುಕ್ತ ಒಂದು ಅವರ ಒಂದು ಸ್ವಾಮೀಜಿಯವರು ಈ ತಿಂಗಳು 12ನೇ ತಾರೀಕು ನಮಗೆ ದಿನಾಂಕ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿದ್ದಾರೆ, ಜಯಂತಿ ಮತ್ತು ಆವತ್ತೇ ಭವನ ಉದ್ಘಾಟನೆ ಎಲ್ಲ ಮಾಡೋಕ್ಕೆ. ಮತ್ತು ಅದನ್ನು ನಮ್ಮ ಶಾಸಕರ ಹತ್ರ ಡಿಸ್ಕಸ್ ಮಾಡಿ ಶಾಸಕರು ಮತ್ತು ತಾಲೂಕು ಆಡಳಿತ ಏನು ನಮ್ಮದು ಪೂರ್ವಭಾವಿ ಸಭೆಯಲ್ಲಿ ಕೂಡ ಚರ್ಚೆ ಮಾಡಿ ಈ ಒಂದು 7ನೇ ತಾರೀಕು ಇರ್ತಕ್ಕಂಥ ಒಂದು ಜಯಂತಿಯನ್ನು ಒಂದು ಸಾಂಕೇತಿಕವಾಗಿ ನಾವೆಲ್ಲ ಕೂಡ ಪೂಜೆ ಮಾಡಿಕೊಂಡು ಈ ತಿಂಗಳ 12ನೇ ತಾರೀಕು ಭಾನುವಾರ ಅದ್ಧೂರಿಯಾಗಿ ಮಾಡಬೇಕಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ತೀರ್ಮಾನ ಆಗಿದೆ. ಅದರ ಜೊತೆಗೆ ಇವಾಗ ನಮ್ಮ ಒಂದು ನಾಯಕ ಕ್ಷೇಮಾಭಿವೃದ್ಧಿ ಸಂಘದ್ದು ಒಂದು 45 ವರ್ಷ ಆಗಿತ್ತು. ಅವರ ಹಿರಿಯರು ನಮ್ಮ ಗೌರವಾನ್ವಿತ ಮರಿಯಪ್ಪಣ್ಣವರು ಮತ್ತು ನಮ್ಮ ಗಡ್ಡದ ನರಸಪ್ಪಣ್ಣವರು ಆ ಏನು ತಾಲೂಕು ಕಮಿಟಿದ ವಯಸ್ಸಾಗಿತ್ತು. ಪಾಪ ಎಲ್ಲ ಒಂದು ಸಂಘಟನೆಯ ಒಂದು ಕೆಲಸಗಳಲ್ಲಿ ತಿರುಗಾಡೋಕ್ಕೆ ಕಷ್ಟ ಆಗಿದ್ದರಿಂದ ಮತ್ತೆ ಇವಾಗ ಹೊಸ ಕಮಿಟಿ ಮಾಡಬೇಕಂತ ಕೂಡ ಇದು ಸುಮಾರು ಒಂದು 2 ತಿಂಗಳಿಂದ ಪ್ರೋಸೆಸ್ ಆಗಿ ಪ್ರತಿಯೊಂದು ಊರಿಗೂ ಭೇಟಿ ಮಾಡಿ 50 ಮನೆಗಳ ಕೆಳಗೆ ಇರ್ತಕ್ಕಂಥ ಗ್ರಾಮಗಳಲ್ಲಿ 5 ಜನ ಕಮಿಟಿ ಸದಸ್ಯರನ್ನ, 50 ಮೇಲೆ ಇರ್ತಕ್ಕಂಥ ಮನೆಗಳಿರ್ತಕ್ಕಂಥ ಗ್ರಾಮಗಳಿಗೆ 10 ಜನ ಸದಸ್ಯರನ್ನ ಮಾಡಿ ನಾವಾಗ ಏನು 16 ಗ್ರಾಮ ಪಂಚಾಯತ್ ಇದೆ ಬಾಗೇಪಲ್ಲಿ ತಾಲೂಕು, ಅದ್ರ ಜೊತೆಗೆ ಬೋಲ್ನಾಗಿನಪಲ್ಲಿ ಗ್ರಾಮ ಪಂಚಾಯತ್ ಕೂಡ ಇಲ್ಲಿಗೆ ಬಂದಿದೆ. 17 ಗ್ರಾಮ ಪಂಚಾಯತಿಯಿಂದ ಸುಮಾರು 1600 ಸದಸ್ಯರನ್ನ ಈ ಒಂದು ಸಂಘಟನೆಯಲ್ಲಿ ಎಲ್ಲರೂ ಕೂಡ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಗ್ರಾಮ ಪಂಚಾಯತಿಗೆ 20 ಜನ ಆಗಿದೆ, ಹೋಬಳಿ ಮಟ್ಟಕ್ಕೆ 20 ಜನ ಆಗಿದೆ, ತಾಲೂಕು ಮಟ್ಟದ್ದು ಯಾಕಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಯಿಂದ ಇಬ್ಬರು ಸದಸ್ಯರನ್ನು ತಕೊಂಡು ತಾಲೂಕು ಕಮಿಟಿ ಸುಮಾರು ಇವಾಗ ಇಲ್ಲಿ 50 ಜನ ಒಂದು ದೊಡ್ಡ ಮಟ್ಟದ ಒಂದು ಕಮಿಟಿ ಒಂದು ನಿಲ್ದಾಣೆ ಆಯಿತು. ಅದರಲ್ಲಿ ಎಲ್ಲ ನಮ್ಮ ಜನಾಂಗದ ತಾಲೂಕಿನ ಎಲ್ಲ ಜನಾಂಗಗಳು ಸೇರಿ ಒಟ್ಟಿಗೆ ಸೇರಿ ಎಲ್ಲರೂ ಸಹಮತದೊಂದಿಗೆ ಮತ್ತು ಸರ್ವಾನುಮತದಿಂದ ನಮ್ಮ ಒಂದು ಎಲ್ಲ ಕೂಡ ಸುಮಾರು ಇವತ್ತು 17 ಗ್ರಾಮ ಪಂಚಾಯತ್ಗಳಿಂದ ಬರ್ತಿದ್ದಾರೆ ಎಲ್ಲ ಮುಖಂಡರು ಸೇರಿ ಮತ್ತು ಹೋಬಳಿ ಮುಖಂಡರು ಸೇರಿ ನನ್ನನ್ನು ಬೂರುಮೂಡು ನರಸಿಂಹಪ್ಪ ಅವರು ನನ್ನನ್ನು ಸರ್ವಾನುಮತದ ಅಧ್ಯಕ್ಷರಾಗಿ ನೇಮಕ ಮಾಡಿದರು. ಉಪಾಧ್ಯಕ್ಷರಾಗಿ ನಮ್ಮ ದತ್ತಮ್ಮ ರಮೇಶನ ಮಾಡಿದ್ರು. ಮತ್ತು ಇನ್ನೊಬ್ಬ ಉಪಾಧ್ಯಕ್ಷರನ್ನಾಗಿ ನಮ್ಮ ಗೂಳೂರು ಬಾಬುವನ್ನ ಮಾಡಿದ್ರು. ಮತ್ತು ಇನ್ನೂ ಒಬ್ಬ ಉಪಾಧ್ಯಕ್ಷರನ್ನಾಗಿ ನಮ್ಮ BV Manjunatha ಮಾಡಿದ್ರು. ಮತ್ತು ಕಾರ್ಯದರ್ಶಿಯಾಗಿ ನಮ್ಮ ಜಿಲ್ಕರ್ಪಳ್ಳಿ ಅಮರಪ್ಪನವ್ರನ್ನ ಮಾಡಿದ್ರು. ಹಾಗೆ ನಮ್ಮ ಸಂಘಟನಾ ಖಜಾನ್ಸಿಯಾಗಿ ನಮ್ಮ ಶಿವಪ್ಪ ದೇವರೆಡ್ಡಿಪಲ್ಲಿ ಅವ್ರನ್ನ ಖಜಾನ್ಸಿಯಾಗಿ ಮಾಡಿದ್ರು. ಸಂಘಟನಾ ಕಾರ್ಯದರ್ಶಿಗಳಾಗಿ ಇದರಲ್ಲಿ ನಮ್ಮ ಆಲ್ರೆಡಿ ಕೆಲವರು ಬಂದಿದ್ರಲ್ಲಿ ನಮ್ಮ MC ವೆಂಕಟರಮಣವ್ರನ್ನ, ಮತ್ತು ನಮ್ಮ ಅಶ್ವತ್ಥಪ್ಪನ, ಮತ್ತು ಬೋರಪಲ್ಲಿ ನಾಗರಾಜು, ಮತ್ತು ನಮ್ಮ ಅಸ್ಮಿತಪ್ಪ ತೀಮಾಕಲ್ಪಲ್ಲಿ ಮನ ಕಾಶಾಪುರ ಅಸ್ಮಿತಪ್ಪನ, ಇವರು ಕೆಲವರು ಜನ ಮಾತ್ರ, ಯಾಕಂದರೆ ಎಲ್ಲರೂ ಅಲ್ಲಿ ಜಾಗ ಆಗಲ್ಲ ಅಂತ ಕೆಲವರು ಮಾತ್ರ ಬಂದಿದ್ದಾರೆ. ಇವ್ರನ್ನ ಸಂಘಟನಾ ಕಾರ್ಯದರ್ಶಿಗಳಾಗಿ ಮತ್ತು ನಮ್ಮ ಹೋಬ್ಳಿ ಅಧ್ಯಕ್ಷರಾಗಿ ಒಬ್ಬೊಬ್ಬನ ಹೋಬ್ಳಿ ಅಧ್ಯಕ್ಷರಾಗಿ ನಮ್ಮ ಆಯ್ಕೆ ಮಾಡಿದರು. ಮತ್ತು ಮಿಟ್ಟೇಮ್ರಿ ಹೋಬ್ಳಿ ಅಧ್ಯಕ್ಷರಾಗಿ ಉಜ್ಜಿಯಪ್ಪ ಅಂತ ಮಿಟ್ಟೇಮ್ರಿ, ಮತ್ತು ಕಸಬಾ ಹೋಬ್ಳಿ ಅಧ್ಯಕ್ಷರಾಗಿ ನಮ್ಮ ಶ್ರೀರಾಮ ಗೊಲ್ಲಪಲ್ಲಿ, ಮತ್ತು ಪಾತಿಪಾಳ್ಯ ಅಧ್ಯಕ್ಷರಾಗಿ ಮಂಜುನಾಥ್ ನೆಲಸಾನಪಲ್ಲಿ ಮಂಜು ಅಂತ, ಮತ್ತು ಗೂಳೂರು ಅಧ್ಯಕ್ಷರಾಗಿ ವೀರನಾರಾಯಣ ಗೂಳೂರು ಇವ್ರನ್ನ ಅಧ್ಯಕ್ಷರಾಗಿ ಹೋಬಳಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಸುಮಾರು ಈ ಒಂದು ಸಂಘಟನೆಗೆ ಇವಾಗ ದೊಡ್ಡ ಮಟ್ಟದಲ್ಲಿ ಇವಾಗ 1600 ಸದಸ್ಯರು ಮಾತ್ರ ಇಂಪಾರ್ಟೆಂಟ್ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಈ ಸತಿ ಒಂದು ಜಯಂತಿಯನ್ನು ಯಾಕಂದರೆ ನಮ್ಮ ಶಾಸಕರು ಸುಮಾರು ವರ್ಷಗಳ ಬೇಡಿಕೆ ಇತ್ತು ನಮ್ಮ ಜನಾಂಗದ್ದು, ನಮಗೆ ಭವನ ಬೇಕು, ತಾಲೂಕಿನಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆ ಇದ್ದೇವೆ, ಭವನ ಬೇಕು ಅಂತ ಸುಮಾರು ಸಲ ಶಾಸಕರನ್ನ ಮನವಿ ಮಾಡಿದಾಗ ನಮ್ಗೆ ಅವರು 30 ಕುಂಟೆ ಜಾಗವನ್ನು ಮಂಜೂರು ಮಾಡಿಸಿ ಅದರಲ್ಲಿ ಮೊದಲನೇ ಹಂತವಾಗಿ 2 ಕೋಟಿ ಅನುದಾನವನ್ನು ಮಂಜೂರು ಮಾಡಿಸಿದ್ರು. ಇವಾಗ 2 ಕೋಟಿ ಅನುದಾನದಲ್ಲಿ ಭವನ ನಿರ್ಮಾಣ ಆಗಿದೆ. ಅದ್ರ ಜೊತೆಗೆ ಇದು ಆಗಲ್ಲ, ನಾವು ಇದು ಮೋಸ್ಟ್ಲಿ 2 ಕೋಟಿ ಭವನ ಚಿಕ್ಕದಾಗಿದೆ ಅಂತ ನಾವೆಲ್ಲ ಪ್ರೆಷರ್ ಮಾಡಿದಾಗ ಮತ್ತೆ CM ಹತ್ರ ಹೋಗಿ ಮತ್ತೆ 4 ಕೂಡ ಹೆಚ್ಚುವರಿಯಾಗಿ ನಮಗೆ ಶಾಸಕರು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಇದು ಜಿಲ್ಲೆಯಲ್ಲಿ ಎಲ್ಲಿ ಯಾವ ತಾಲೂಕಲ್ಲೂ ಕೂಡ ಇಷ್ಟು ಒಂದು 6.5 ಕೋಟಿ ಅನುದಾನ ಮಂಜೂರು ಮಾಡಿಸಿಲ್ಲ. ಆದರೆ ನಮ್ಮ ಬಾಗೇಪಲ್ಲಿಯಲ್ಲಿ.
ಇನ್ನು ಈ ಸಂದರ್ಭದಲ್ಲಿ ವಾಲ್ಮೀಕಿ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಸಂಘಟನಾ ಕಾರ್ಯದರ್ಶಿ ಶಿವಪ್ಪ, ಉಪಾಧ್ಯಕ್ಷ ಮಂಜುನಾಥ್, ಗಡ್ಡಂ ರಮೇಶ್, ದೇವರೆಡ್ಡಿಪಲ್ಲಿ ಶಿವಪ್ಪ, ಗೂಳೂರು ಬಾಬು, ಜಿಎನ್ ಕೃಷ್ಣಮೂರ್ತಿ, ಆದಿನಾರಾಯಣ, ಲಕ್ಷ್ಮೀ ನರಸಿಂಹಪ್ಪ, ನಾಗರಾಜು, ಶ್ರೀರಾಮ್, ಮಂಜುನಾಥ್, ಅಶ್ವಥಪ್ಪ, ಜಲಿಪಿಘಾರಿಪಲ್ಲಿ ನರಸಿಂಹಪ್ಪ, ಪುಟ್ಟಪರ್ತಿ ವಿನೋದ್ ಸ್ವಾಮಿ ಸೇರಿದಂತೆ ಸಮುದಾಯದ ಅನೇಕ ಮುಖಂಡರು ಇದ್ದರು.